Hi friends, welcome back to my YouTube channel. ನಾನು ದೀಪಾ. ಇವತ್ತು ನಾನು ಏನು ಹೇಳಕ್ಕೆ ಬಂದಿದ್ದೆ, ಇವತ್ತು ನನಗೆ ತುಂಬ ತುಂಬ ಖುಷಿಯಾದ ದಿನ, ಇವತ್ತು ಇಂಪಾರ್ಟೆಂಟ್ ದಿನ. ಏನಂತಂದರೆ Google Adsense pin ನನಗೆ ಸಿಕ್ತು. ನನಗೆ ಸಿಕ್ಕಿರೋದು ತುಂಬ ಖುಷಿ ಆಗ್ತಾಯಿದೆ. ಇದು ನೀವು ನಿಮ್ಮ ಗಿಫ್ಟ್ ಅನ್ಕೋತೀನಿ, ನೀವು ಕೊಟ್ಟಿರೋ ನನಗೆ ಗಿಫ್ಟ್ ಅನ್ಕೋತೀನಿ. ಯಾಕಂತಂದರೆ ನೀವು ಸಬ್ಸ್ಕ್ರೈಬರ್ಸು ಮತ್ತು ನೀವು ಫಾ ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಈಗ ಇದು ನನ್ನ ಕೈಯಲ್ಲಿ ಬಂದು ಸೇರಿರೋದು ಅನ್ಕೋತೀನಿ. ಯಾಕಂತಂದರೆ ನೀವು ಸಬ್ ಸಬ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿ ನನಗೆ ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದೀರಾ. ನಾನು ಈ ವಿಡಿಯೋ ನಾನು ನಿಜವಾಗ್ಲೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ಕ್ರಿಯೇಟ್ ಮಾಡಿ ನಾನು Google Ads pin ನನ್ನ ಕೈಯಲ್ಲಿ ಎತ್ಕೊಳ್ತೀನಿ ಅಂತ ನನ್ನ ಕನಸಲ್ಲಿ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ನನ್ನ ಮೇಲೆ ನನಗೆ ಕಾನ್ಫಿಡೆಂಟ್ ಇರಲಿಲ್ಲ. First of all first time ಸ್ಟೆಪ್ಪಲ್ಲಿ ನನಗೆ ನನ್ನ ಕಾನ್ಫಿಡೆಂಟ್ ಇರಲಿಲ್ಲ. ನಾನು ಮಾಡ್ತೀನಾ, ನಾನು Google Ads pin ತಗೊಳ್ತೀನಾ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನಗೆ ಯೂಟ್ಯೂಬಲ್ಲಿ ಎಲ್ಲರೂ ಕೂಡ ಒಂದು ಕನಸಿರುತ್ತೆ, ಒಂದು ಅವರಿಗೊಂದು ಇದು ಇರುತ್ತೆ. ಯಾಕಂದರೆ ನಾನು ಯೂಟ್ಯೂಬ್ ನಾನು ಮಾಡಿಬಿಟ್ಟು ಒಂದು ಈ ಥರ ಅರ್ನಿಂಗ್ ಮಾಡಬೇಕು ಅಂತ ಒಂದು ಅವರಿಗೆ ಆಸೆ ಇರುತ್ತೆ. ಬಟ್ ಎಲ್ಲರಿಗೂ ಅದು ಸಕ್ಸಸ್ ಆಗಲ್ಲ. ಒಬ್ಬರಿಗೆ ಯಾರಿಗೋ ಲಕ್ಕಿದ್ದವರಿಗೆ ಸಕ್ಸಸ್ ಆಗುತ್ತೆ. ಬಟ್ ನನಗೆ ನನ್ನ ಪ್ರಕಾರ ನನಗೆ ಅದು ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ಅದು ನಿಮ್ಮಿಂದ ನಿಮ್ಮಿಂದ ಮಾತ್ರ ಸಾಧ್ಯ. ನೀವು ನನಗೆ ಸಪೋರ್ಟ್ ಮಾಡಿ ನನಗೆ ಇಲ್ಲಿವರೆಗೂ ನಿಲ್ಲಿಸಿದ್ದೀರಾ, ಇನ್ಮೇಲೂ ಹೀಗೆ ಸಪೋರ್ಟ್ ಮಾಡಿ. ನಿಮಗೆ ನಾನು ಯಾವತ್ತೂ ನಾನು ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರ್ತೀನಿ. ನಾನು ಯಾವಾಗಲೂ ಕೂಡ ನಿಮಗೆ ಸೀರಿಯಲ್ ಅಪ್ಡೇಟ್ಸ್ ಆಗಲಿ ಮತ್ತು ನ್ಯೂ ಅಪ್ಡೇಟ್ಸ್ ಎಲ್ಲ ನಾನು ಕೊಡ್ತಾ ಇರ್ತೀನಿ. ಹೇಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ನನಗೆ ಇವತ್ತು ತುಂಬ ಖುಷಿ. ಮತ್ತು ಇದು ಇನ್ನೂ ಇದು ಬಂದು ಒಂದು ವಾರ ಆಯಿತು, ಬಟ್ ನಾನು ವೀಡಿಯೋ ಮಾಡಿರಲಿಲ್ಲ. ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಬಟ್ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕಂತಂದರೆ ನನಗೆ ಸ್ವಲ್ಪ ವೀಡಿಯೋದು ಎಡಿಟಿಂಗ್ ಅದೆಲ್ಲ ಇತ್ತು, ಹಾಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ನಾನು ಆ ಈ ಹಾಕೋ ವೀಡಿಯೋನೇ ನಾನು ಹಾಕಬೇಕಾಗುತ್ತೆ. ಈ ಎಕ್ಸ್ಟ್ರಾ ವೀಡಿಯೋ ಹಾಕಬೇಕಂದ್ರೆ ಅದಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡಿರಲಿಲ್ಲ. ಇನ್ನೊಂದು ಏನಂತಂದರೆ ನನಗೆ ಇಷ್ಟೊಂದು ನೀವು ಸಪೋರ್ಟ್ ಮಾಡಿದ್ರಲ್ಲ, ನನಗೆ ತುಂಬ ಖುಷಿ ಆಗ್ತಾಯಿದೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮಿಂದ ನನಗೆ ಸಾಧ್ಯ ಅಷ್ಟೇ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಮಿಂದ ಸಾಧ್ಯ, ನಿಮ್ಮಿಂದ ನನಗಿದು ಕೈಯಲ್ಲಿ ಸಿಕ್ಕಿರೋದು. ನಿಮಗೆ ತಿಳಿಸಿಲ್ಲ ಅಂತ ಅಂದರೆ ಹೇಗೆ, ನನಗೆ ಯಾಕೋ ಮನಸ್ಸು ತಡೀಲಿಲ್ಲ. ಹಾಗಾಗಿ ನಾನು ಇವತ್ತು ನಿಮಗೆ ತಿಳಿಸೋಕೆ ಬಂದಿದ್ದೀನಿ. ನನಗೆ ಇದರಿಂದ ತುಂಬಾ ಖುಷಿಯಾಗಿದೆ. ನನಗೆ ನಿಮ್ಮಿಂದ ನಿಮ್ಮ ಆಶೀರ್ವಾದ ನಿಮ್ಮ ಕಾಣಿಕೆ ಅಂತ ನಾನು ಅನ್ಕೋತೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಯಾರ್ಯಾರು ಯೂಟ್ಯೂಬ್ ಚಾನೆಲ್ನ ನೀವು ಕ್ರಿಯೇಟ್ ಮಾಡಿ ನೀವು ಮಾಡ್ತಾ ಇದ್ದೀರಾ, ಯಾಕೆ ನನಗೆ ವ್ಯೂಸ್ ಬರ್ತಾ ಇಲ್ಲ, ನನಗೆ ನಾನು ಯೂಟ್ಯೂಬ್ ಚಾನಲ್ಲೇ ನಿಲ್ಲಿಸ್ಬಿಡ್ತೀನಿ, ನಾನು ಯೂಟ್ಯೂಬ್ ಮಾಡಲ್ಲ ಅನ್ನೋರಿಗೆ ನಾನೊಂದು ಟಿಪ್ಸ್ ಹೇಳ್ತೀನಿ. ಯಾರೂ ಕೂಡ ಸ್ಟಾರ್ಟಿಂಗಲ್ಲಿ ವ್ಯೂಸ್ ಬರಲ್ಲ, ಸ್ಟಾರ್ಟಿಂಗಲ್ಲಿ ಯಾರೂ ಕೂಡ ನಿಮಗೆ ಸಬ್ಬಾಗಲ್ಲ. ನೀವು ಹೋಗ್ತಾ ಹೋಗ್ತಾ ಕಂಟೆಂಟ್ ಯಾವ ಥರ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಮತ್ತು ಇನ್ನೊಂದೇನಂತಂದರೆ ನೀವು ಯಾವಾಗಲೂ ಇದು ನಿಮ್ಮ ಕಾನ್ಫಿಡೆಂಟ್ನ ಲೆವೆಲ್ನ ನೀವು ಕಡಿಮೆ ಮಾಡ್ಕೋಬೇಡಿ. ನೀವು ಹಾಕ್ತಾ ಇರಿ ವಿಡಿಯೋ, ಒಂದಾನೊಂದು ಕಾಲದಲ್ಲಿ ನೀವು ಕ್ಲಿಕ್ ಆಗ್ತೀರಾ ಅಂತ ಹೇಳ್ಬಿಟ್ಟು ನೀವು ಇಲ್ಲ ನಾನು ವೀಡಿಯೋನೇ ಮಾಡಲ್ಲ, ನನಗೆ ಬೇಡ ಅಂತ ಹೇಳಬಾರ್ದು. ಯಾಕಂತ ಅಂದರೆ ನಾನು ಆ ಥರ ಮಾಡಿದ್ದಿದ್ರೆ ನಾನು ಇದನ್ನು ತಗೊಳ್ತಾ ಇರಲಿಲ್ಲ. ನಿಮಗೆ ನಾನು ಹೇಳೋಕ್ಕೆ ನಾನು ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಹೋಗಿ ಮಾಡ್ತಾ ಇರಿ. ನಿಮಗೆ ಮಾಡ್ತಾ ಇದ್ರೆ ಅದು ಆಟೋಮೆಟಿಕ್ ನಿಮಗೆ ಗ್ರೋ ಗ್ರೋ ಆಗೋಕ್ಕೆ ನಿಮಗೆ ಒಂದು ಹೆಲ್ಪ್ ಆಗುತ್ತೆ. ನೀವು ಇಲ್ಲ ನಮಗೆ ಸಡ್ ಸಡನ್ನಾಗಿ ಒಂದು ವಿಡಿಯೋಗೆ ನಾವು ಗ್ರೋ ಆಗಬೇಕು ಅಂದರೆ ಆಗಲ್ಲ. ನೀವು ಹಂತ ಹಂತವಾಗಿ ವಿಡಿಯೋ ಹಾಕ್ತಾ ಬನ್ನಿ. ಯಾಕಂತಂದರೆ ಆ ವಿಡಿಯೋ ನಿಮಗೆ ಜನಗಳಿಗೆ ತಲುಪಬೇಕು, ಅದು ಅವ್ರಿಗೆ ಇಷ್ಟ ಆಗಬೇಕು.
ಎಲ್ಲ ಕೂಡ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ಮಾತ್ರ ನೀವು ಇದು ಮಾಡೋಕ್ಕಾಗೋದು. ಅದು ಬಿಟ್ಟರೆ ಇಲ್ಲ ನನಗೆ ಮಾಡೋಕ್ಕಾಗಲ್ಲ, ಯಾಕೋ ನನಗೆ ವ್ಯೂಸ್ ಬರ್ತಾ ಇಲ್ಲ, ನನ್ನ ನನ್ನ ಯೂಟ್ಯೂಬ್ ಚಾನಲ್ಲೇ ಮಾಡಿರೋದೇ ವೇಸ್ಟು, ನನ್ನ ನನ್ನ ಚಾನಲ್ ಯಾಕೋ ಈ ಥರ ಇದೆ, ಎಲ್ಲರೂ ಕೂಡ ಬೆಳೀತಿದ್ದಾರೆ, ನಾವ್ಯಾಕೆ ಈ ಥರ ಇದ್ದೀವಿ ಅನ್ನೋದು ನಿಮ್ಮ ತಲೆಯಲ್ಲಿದ್ರೆ ಎಲ್ಲ ತೆಗ್ದಾಕಿ ನೀವು ಕೂಡ ಒಂದಾನೊಂದು ಕಾಲದಲ್ಲಿ ಯೂಟ್ಯೂಬರ್ ಆಗ್ಬೋದು. ಯಾಕಂತ ಅಂದರೆ ನೀವು ಹೇಗೆ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ನಾನು ಮಾಡೋಕ್ಕಾಗಲ್ಲ ಅಂತ ಕಾನ್ಫಿಡೆಂಟ್ ಲೆವೆಲ್ ಕಳ್ಕೊಂಡ್ರೆ ನೀವು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಇಲ್ಲ ನಾನು ಮಾಡ್ತೀನಿ ಮಾಡೇ ಮಾಡ್ತೀನಿ ಅಂತ ಒಂದು ಕಾನ್ಫಿಡೆಂಟ್ ಲೆವೆಲ್ ಇರುತ್ತಲ್ಲ, ಅದು ಮಾಡಿದರೆ ಮಾತ್ರ ನೀವು ಒಂದು ಗ್ರೋ ಅಪ್ ಆಗೋಕ್ಕೆ ಇಷ್ಟ ಗ್ರೋ ಅಪ್ ಆಗ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ನನ್ನ ಮಾತಲ್ಲಿ ಏನಾದರೂ ಬೇಜಾರಾಗಿದ್ದರೆ ಎಲ್ಲರಿಗೂ ಸಾರಿ. ಯಾಕಂತಂದರೆ ನಿಮಗೆ ನಾನೊಂದು ನನ್ನ ಪ್ರಕಾರ ನಾನು ನಾನೇ ನನ್ನ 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 ಏನು ನಾನು ಕಷ್ಟಪಟ್ಟಿದ್ದೀನೋ ಅದು ನಾನು ನಿಮ್ಮ ಹತ್ರ ಹೇಳ್ಕೊಂಡೆ. ಯಾಕಂದರೆ ನನಗೂ ನಾನು ಸಾಧ್ಯ ಆಗ್ತಿರ್ಲಿಲ್ಲ ಫಸ್ಟು, ನಾನು ಮಾಡಲ್ಲ, ನಾನು ಮಾಡೋಕ್ಕಾಗಲ್ಲ ಅಂತ ನಾನು ಅನ್ಕೊಂಡು ಅಂದ್ಕೊಂಡಿದ್ದೆ. ಬಟ್ ನಾನು ಫೈನಲಿ ನನಗೆ ಸಿಕ್ತು Google Ads pin. ನನಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಾ ಇನ್ಮೇ ಇನ್ಮೇಲೆ ಇನ್ನೂ ಜಾಸ್ತಿ ವೀಡಿಯೋ ಮಾಡ್ತೀನಿ, ಇನ್ಮೇಲೆ ಎಲ್ಲರಿಗೂ ನಾನು ವೀಡಿಯೋ ತಲುಪಿಸ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಬೇರೆಯವ್ರಿಗೂ, ನೀವು ಇನ್ನೊಂದೇನಂತಂದರೆ ನೀವು ಕೂಡ ಮಾಡ್ತಾ ಇರಿ ವೀಡಿಯೋಸು, ತುಂಬಾ ವೀಡಿಯೋಸ್ ಮಾಡಬೇಕು ಫ್ರೆಂಡ್ಸ್. ಅದು ಬಿಟ್ಟು ನೀವು ವೀಡಿಯೋಸ್ ಬೇರೆ ಏನೂ ನೀವು ಇದು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you very much.